ನಮಸ್ಕಾರ. ಸೆವೆನ್ ಏಯ್ಟಿ ಸಿಕ್ಸ್ ನೋಟುಗಳು, ಫೋರ್ ಫೈವ್ ಸಿಕ್ಸ್ ನೋಟುಗಳು, ತ್ರೀ ಸಿಕ್ಸ್ ನೈನ್ ನೋಟುಗಳು, triple one, triple two, triple three, triple four, triple five, triple six, triple seven, triple eight, triple nine ನೋಟುಗಳು. ಹತ್ತು ಈ ನಂಬರಿರ ಹತ್ತು ರೂಪಾಯಿ ನೋಟು, ಇಪ್ಪತ್ತು ರೂಪಾಯಿ ನೋಟು, ಐವತ್ತು ರೂಪಾಯಿ ನೋಟು, ನೂರು ರೂಪಾಯಿ ನೋಟು, ಇನ್ನೂರು ರೂಪಾಯಿ ನೋಟು, ಐನೂರು ರೂಪಾಯಿ ನೋಟುಗಳು ಒಳಗಡೆ ಈ ನಂಬರ್ಸು ಸ್ಟಾರ್ಟಿಂಗನ್ನು ಮೂರು ಡಿಜಿಟ್ ಬಂದಿರಲಿ, ಎಂಡಿಂಗನ್ನು ಮೂರು ಡಿಜಿಟ್ ಬಂದಿರಲಿ, ಮಧ್ಯದಲ್ಲನ್ನು ಮೂರು ಡಿಜಿಟ್ ಬಂದಿರಲಿ, ಈ ನೋಟುಗಳಿಗೆ ಯಾರೂ ದುಡ್ಡು ಕೊಡಲ್ಲ. ಈ ನೋಟುಗಳನ್ನ ಯಾರಿಗೂ ಮಾರಾಟ ಮಾಡೋಕ್ಕೆ ಬರಲ್ಲ, ಎಲ್ಲೂ ಸೇಲ್ ಮಾಡೋಕ್ಕೆ ಬರಲ್ಲ, ಯಾರೂ ನಿಮಗೆ ಲಕ್ಷಗಟ್ಟಲೆ ದುಡ್ಡು ಕೊಡಲ್ಲ. ಈ ಸುಮ್ಮನೆ ಯೂಟ್ಯೂಬುಗಳು, ಫೇಸ್ಬುಕ್ಕುಗಳು, ಇನ್ಸ್ಟಾಗ್ರಾಮುಗಳು ಇವನ್ನೆಲ್ಲ ನೋಡಿಕೊಂಡು ಲಕ್ಷಗಟ್ಟಲೆ ದುಡ್ಡು ಕೊಡ್ತಾರೆ ಈ ನೋಟುಗಳಿಗೆ ಅನ್ಕೊಂಬಿಟ್ಟಿದ್ದೀರ. ಯಾರೂ ಒಂದು ರೂಪಾಯಿ ಈ ನೋಟುಗಳಿಗೆ ದುಡ್ಡು ಕೊಡಲ್ಲ. ಮತ್ತು ವಾರಗಟ್ಟಲೆ, ತಿಂಗ್ಳುಗಟ್ಟಲೆ, ವರ್ಷಗಟ್ಟಲೆಯಿಂದ, ಎರಡು ವರ್ಷ, ಐದು ವರ್ಷ, ಹತ್ತು ವರ್ಷಗಟ್ಟಲೆಯಿಂದ ಇಟ್ಕೊಂಡ್ರೆ ಈ ನೋಟುಗಳು ವರ್ಕ್ ಆಗಲ್ಲ. ಪಾಸಿಟಿವ್ ಆಗಲ್ಲ, ನೆಗೆಟಿವ್ ಆಗಲ್ಲ, ಒಳ್ಳೆಯದು ಆಗಲ್ಲ, ಕೆಟ್ಟದು ಆಗಲ್ಲ. ಈ ನೋಟುಗಳನ್ನ ನಿಮಗೆ ಹಣ ಪ್ರಾಪ್ತಿ ಆಗಬೇಕು, ಈ ನೋಟುಗಳಿಂದ ಧನ ಪ್ರಾಪ್ತಿ ಆಗಬೇಕು, ಲಕ್ಷ್ಮೀ ಪ್ರಾಪ್ತಿ ಆಗಬೇಕು, ಸಾಲ ಬಾಧೆಗಳ ನಿವಾರಣೆ ಆಗಬೇಕಪ್ಪ ಅಂದರೆ ಈ ವರಮಹಾಲಕ್ಷ್ಮಿ ಹಬ್ಬದ ದಿನ, ದೀಪಾವಳಿ ಅಮಾವಾಸ್ಯೆ ದಿನ ತಟ್ಟೆ ತುಂಬ ದುಡ್ಡಿಟ್ಟು ಲಕ್ಷ್ಮೀ ಪೂಜೆ ಮಾಡ್ತೀರಲ್ಲ, ಆ ರೀತಿ ಯಾವ ರೀತಿ ಪೂಜೆ ಮಾಡಬೇಕು, ಯಾವ ರೀತಿ ತಂತ್ರ ಮಂತ್ರ ಪೂಜೆ, ಲಕ್ಷ್ಮೀನಾರಾಯಣನ ಪೂಜೆ, ದುಡ್ಡು ಕೂಡ ಪೂಜೆ, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಪೂಜೆ ವಾರಕ್ಕೆ ಒಂದಿನ ರಾತ್ರಿ ಟೈಮು ಮನೆ ಒಳಗಡೆ ಮಾಡ್ಕೊಬೇಕು. ಇದೇನು ಮಾಟ ಮಂತ್ರ ಅಲ್ಲ, ವಾಮಾಚಾರ ಅಲ್ಲ. ಲಕ್ಷ್ಮೀನಾರಾಯಣನ ಪೂಜೆ, ದುಡ್ಡು ಕೂಡ ಪೂಜೆ ಯಾವ ರೀತಿ ಮಾಡಬೇಕು ಅನ್ನುವವರು ಫೋನ್ ಮಾಡಿ ಹೇಳ್ಕೊಡ್ತೀನಿ. ಈ ನೋಟಿಗೆ ಯಾರೂ ದುಡ್ಡು ಕೊಡಲ್ಲ ಲಕ್ಷಗಟ್ಟಲೆ, ಅರ್ಥ ಮಾಡ್ಕೊಳ್ಳಿ. ನಮಸ್ಕಾರ.